ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮ ಅಂತ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಮಾತಾ
ಪ್ರಥಮದಲ್ಲಿ ಬಂದು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತ ಯಾವನಪ್ಪ,
ಬಂದು ಯಾರ್ಯವ ನಿಮ್ಮಪ್ಪ?
ಯಾವ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ
ಸಲ್ಲಿಸುತ್ತ ಸಲ್ಲಿಸುತ್ತ
ಯಾವ ಪಂಚಮುಖದ ಪರಮೇಶ್ವರನ ಅಚ್ಚುಮೆಚ್ಚಿನ ಕಂದನಾಗಿರುವಂತ ಯಾವನಪ್ಪ,
ಯಾರ್ಯವ ನಮ್ಮಪ್ಪ?
ಏಳು ಯುಗದೊಳಗ ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಕ್ಷತನ ನಾಮವನ್ನು ಪಡೆದು ಬಂದು ಕೈಲಾಸವನ್ನು ಬಿಟ್ಟು ಮತ್ತೆ ಲೋಕಕ್ಕೆ ಬಂದು ಯಾವ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದಲ್ಲಿ ಬಂದು ಕಲ್ಲಿನ ಗದಿಗೆಯನ್ನು ಮಾಡಿ ಮುಳ್ಳಿನ ಆಸೆಯನ್ನು ಮಾಡಿ
ಬಂದು ಆಹಾ ತಾಲೂಕಿನ ಆಹಾ ಮಾಡಿ ಮಾಡಿ
ಹಕ್ಕ ಕೋಲಗ ಇಲ್ಲದೆ ಅಂತರಡೆರೆ ಹೊಡೆದು ಆಸನಕ್ಕೆ ಕುಂತಿರುವಂತ ಯಾವನಪ್ಪ
ಯಾರ್ಯವ ನಮ್ಮಪ್ಪ?
ಯೋಗಿನಾದ ಅಮೋಘಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ
ಸಲ್ಲಿಸುತ್ತ ಸಲ್ಲಿಸುತ್ತ
ಯಾವ ನನ್ನಪ್ಪ ಅಮೋಕ್ಷತನ ಪ್ರೀತಿಯ ಮಗನಾಗಿರುವಂತಹ ನಾತ್ಯಪುತ್ಯ ಗ್ರಾಮದ ಜಬಗೊಂಡ ಗೌಡ ಕಣಬಾಯಿ ದಂಪತಿಗಳ ಉದರದ ಜನಿಸಿ ಬಂದು ಗಂಗೆ ನಾಡಿಗೆ ಅರಸನಾಗಿ ಉಳಿದಿರುವಂತಹ ಯಾವನಪ್ಪ ಮಾಯದ ಮಗ ಮಾಧುಲಿಂಗೇಶ್ವರಿಗೆ ಸಂಧಿ ಸಂಧಿಗೆ ವಂದಿಸುತ್ತ
ಯಾರ್ಯವ ಅವರು? ಜನಿಸಿ ಬಂದು ಆಹಾ ವಂದಿಸುತ್ತ ವಂದಿಸುತ್ತ ಏನಾಯ್ತ್ರವ?
ಅದೇ ತರನಾಗಿ ತಮ್ಮ ಯಾವ ನನ್ನಪ್ಪ ಹರಿವ ಹಾವಿನ ಗಂಡ, ಉರವೆ ಕಿಚ್ಚಿನ ಗಂಡ, ಉರುಮಾರಿ ದೇವರ, ಉಗ್ರ ಮಾರಿ ದೇವರ, ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತು ತಾಲೂಕಿನ ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬುದಾಗಿ ವಾಸ ಮಾಡಿ ಕುಂತಿರುವಂತಹ ಯಾವ ತಂದೆ
ತಾಲೂಕಿನ ಯಾರ್ಯವ ನಮ್ಮ ತಂದೆ?
ವೀರ ಶೂರ ಮಲ್ಕಾರ ಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ
ಹಾಕುತ್ತ ಹಾಕುತ್ತ ಏನಾಯ್ತವ?
ಪರಶು ನಮ್ಮ ಅಜ್ಞಾನದ ಕತ್ತಲ ಒಡೆದು ವರ್ಷಿ ಜ್ಞಾನದ ಬೆಂಕಿಗೆ ಹಚ್ಚಿ ಕಟ್ಟ ಇದ್ದಿದ್ದನ್ನು ಬಂಗಾರ ಗುಡ್ಡ ಮಾಡಿ ಮುಗುಳೆತ್ತರಕ್ಕೆ ಬೆಳೆಸಿರುವಂತ ಯವನನ ಗುರು
ಹಚ್ಚಿ ಹಚ್ಚಿ ಯಾರ್ಯವ ನಮ್ಮ ಗುರು?
ಮಣಿಮಿ ಮಧುಗೊಂಡೇಶ್ವರ ಪಾದಕ್ಕೂ ಒಂದು ಸರಿ ಹಣಿಮಣಿಯುತ್ತ
ಹಣೆ ಮನೆಯುತ್ತ
ಇವತ್ತ ಒಂದ ಈ ಜಾತ್ರೆಗೆ ಕಾರ್ಯಕರ್ತನಾಗಿರುವಂತ ಯವನ ತಂದೆ ಒಂದ ಶ್ರಾವಣದ ಮುಕ್ತಾಯದ ಸಮಾರಂಭದ ಸಲುವಾಗಿ ಒಂದ ಬೀರದೇವರ ಜಾತ್ರೆನ ಹಮ್ಮಿಕೊಂಡು ಒಂದ ಈ ಕಾರ್ಯಕ್ಕೆ ಕಾರ್ಯಕರ್ತನಾಗಿರುವಂತಹ ಯವನ ಗುರು ಸಿದ್ಧ ಬೀರನ ಮುತ್ಯನ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ
ಇವತ್ತಿನ ದಿವಸ ಯಾರ್ಯವ ಅವರು? ಆಹಾ ಏನ್ ಮಾಡ್ಯಾರವ ಇಲ್ಲಿ? ಯಾರ್ಯವ ಅವರು? ಸಲ್ಲಿಸುತ್ತ ಸಲ್ಲಿಸುತ್ತ ಏನಾಯ್ತವ?
ಪರಶು ಇವತ್ತು ಒಂದ
ಆಹಾ
ಬೀರದೇವರ ಜಾತ್ರೆನ ಹಮ್ಮಿಕೊಂಡು ನಮ್ಮ ದಿಕ್ಸಂಗ ಗ್ರಾಮದ ಹಿರಿಯರೆಲ್ಲರೂ ಕೂಡಿ ಬಹಳ ವಿಚಾರ ಮಾಡಿ ಮೇಳ ಕುಡ್ಸ್ಯಾರ.
ಹಮ್ಮಿಕೊಂಡು ಏನ್ ಮಾಡ್ಯಾರವ? ಹೊಟ್ಟೆ ಕುಡ್ಸ್ಯಾರ ಅವರು ಮೇಳ.
ಕುಡ್ಸ್ಯಾರ. ಇವ್ರದ್ದು ನನ್ನ ಜೋಡಿ ತಕರಾರು ಬ್ಯಾರೆ ನಡೆದವ.
ಆ ತಾಲೂಕ್ ಅಂತಾರ ಅವ್ರು. ತಾಲೂಕ್
ಏ ತಾಲೂಕಿನ ಮಾರ್ಯಾವಣೆ.
ತಾಲೂಕ್ ಎತ್ತ ಬಿಟ್ಟಿಲ್ವೋ ಯಪ್ಪ, ನಿಮ್ಮ ತಾಲೂಕದಾಗ ಬಿಡ್ತೀವ ನಾವು.
ನಿಮ್ಮನ್ನ.
ಅಲ್ಲ, ವಿಚಾರ ಮಾಡಿ ಮ್ಯಾಳ ಕುಡ್ಸ್ಯಾರ ಹೇಳಿದ್ರು ಅವರು.
ಹಾ, ಏನಂತ ಹೇಳ್ತಾರವ
ಈಗಾಗಲೇ ಹೇಳ್ಯಾರ ಅವ್ರು. ಯಾರು ಪುಂಡ್ಲಿಕ್ಕಣ್ಣವರು ಅವ್ರು ಮಾತಾಡಿಲ್ಲ.
ಮಹಾರಾಜರು?
ಆಚೆ ಕಡೆ ಮ್ಯಾಲಾಗ ತಮ್ಮ ಮಾತಾಡಿದ.
ಹಾ, ಸರಿ ಉಂಟು ಕೈಯರಿ ಬಿಡಿಲಿ ಹೇಳ್ತಾನೆ.
ಏ ಯಪ್ಪ, ಏನೋ ಟೈಮಿಂಗ್ ಹೇಳವ.
ಎಲ್ಲಾರ ಕೋಲ್ಯಾರ ಒಂದು ಎದ್ದು ಹೋಗಿ. ಹೌದು.
ಅವರು ಪುಂಡ್ಲಿಕ್ಕಣ್ಣವ್ರು ತಳಗ ಕೂತು ಆ ಬ್ಯಾರೆ ಮಾಸ್ತರ್ಗಳು ಮಾತಾಡಕ್ ಹಚ್ಚಿದ್ರು.
ಹಾ, ಹೌದು.
ಈಗಾಗಲೇ ಹೇಳ್ಯಾರ ಅವರು.
ಏನಂತ ಹೇಳ್ತಾರೆ ಸಾರು?
ಒಂದ್ ಇದೇ ಅಫ್ಜಲ್ಪುರ ತಾಲೂಕಿನ ಅಫ್ಜಲ್ಪುರ ಗ್ರಾಮದ ಬಾಗೋಡ್ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಒಂದು ಪುಂಡ್ಲಿಕ್ಕಣ್ಣನ ಮೇಳಿನವರು.
ಹಾ ಹಾ, ಆದ
ಏನ ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ಹಡಲಗೇರಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಸುಕ್ಷೇತ್ರ ಇದು ನಮ್ಮದು.
ಹಿಂಗ ಯಾರು ಡೊಳ್ಳಿನ ಮೇಳ ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಹೇಳ್ಯಾರು ಹೇಳ್ಯಾರು.
ಇವತ್ತ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಭಾಷಣವಂತ ಮಾತುಗಳಲ್ಲಿ, ಬರೆದಿರುವಂತ ಸಾಹಿತ್ಯಗಳಲ್ಲಿ ಲೋಪದೋಷಗಳಾಗ್ತಾವ ಪರ್ಸನ್ನ.
ಏನಾಗ್ತಾವವ? ಹಾಗೆ ಆಗ್ತಾವ, ಹಾಗೆ ಆಗ್ತಾವ.
ಆಗಿರುವಂತ ತಪ್ಪ ಕೂಡಿದ ಯಾರು ಯಾವ ರೀತಿ ಕ್ಷಮ ಮಾಡಬೇಕು?
ಯಾವ ರೀತಿ ಮಾಡ್ಬೇಕವ?
ಒಂದು ಅಂಶ ಪಕ್ಷಿ ನ್ಯಾಯದಂತೆ.
ಹಾ ಹಾ, ಹೆಂಗ್ರಿ ಅದು?
ಒಂದು ಅಂಶ ಪಕ್ಷಿ ಮುಂದೆ ಹಾಲು ಮತ್ತು ನೀರನ್ನು ಕೂಡಿಸಿಟ್ಟಾಗ ಆ ಪಕ್ಷಿ ಹಾಲನ್ನು ಸ್ವೀಕಾರ ಮಾಡಿ ನೀರನ್ನಂತ ಯಾವ ರೀತಿ ಬಾಜು ಬಿಡ್ತದ,
ಹಾ ಹಾ, ಇಟ್ಟಾಗ ಅದೇ ತರ ಇವತ್ತಿನ ದಿವಸ.
ಇವು ಎರಡು ಮಕ್ಕಳು ಮಾಡುವಂತ ತಪ್ಪನ್ನು ಬಾಜು ಒತ್ತಿ ಒಪ್ಪನ್ನು ಸ್ವೀಕಾರ ಮಾಡಿ ಆ ಸಾಯಂಕಾಲ 5 ಗಂಟೆ 6 ಗಂಟೆ ತನಕ ಕಾರ್ಯಕ್ರಮ ಕೇಳಿ ತುಂಬುರದಿಂದ ಆಶೀರ್ವಾದ ಮಾಡಿ ಮತ್ತೆ ನಮ್ಮ ಮುಂದಿನ ಕಾರ್ಯಕ್ರಮಕ್ಕೆ ಕಟ್ಟು ಕಳಿಸ್ತಾರೆ ತಿಳ್ಕೊಂಡು ಕೂಡದೇರಲ್ಲಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳು.
ಹಾ ಹಾ, ಕೇಳಿ ಕೇಳಿ ತಿಳ್ಕೊಂಡು. Okay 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 okay.
Purse ಇದು ಇಷ್ಟಕ್ಕ ಮುಕ್ತಾಯ ಆಗ್ಲಿಲ್ಲ.
ಏನಾಯ್ತವ ಮಾತಾ? ಏ ಮುಗ್ಯಾಂಗಿಲ್ಲವ ಅದು.
ನಮ್ಮ ಸರಜೋಡಿ ಕಲಾವಿದರು ಅಚ್ಚ ಕಡೆ ಮ್ಯಾಳ್ನ್ಯಾಗ ಮಾತಾಡುವಂತ ತಮ್ಮಾರ್ ಬಾಳ ಕರೆಕ್ಟ್ ಮಾತಾಡಿ.
ಏ ಮಾತಾಡ್ಯಾರ ಮಾತಾಡ್ಯಾರ ಅವರು.
ಅವ್ರು ಇದು ಒಂದೇ ಪಳೆ ಮಾತಾಡ್ತಾರೋ ಮುಂದಿನ ಸಂದ ಮಾತಾಡ್ತಾರ ಗೊತ್ತಿಲ್ಲ ನನಗ.
ಏ ಗೊತ್ತಿಲ್ಲವ, ಅದ್ಯಾಕ ಗೊತ್ತಾಗ್ಬೇಕು ನಮಗ?
ಸುರುವಿನ ಸಂದಿಗೆ ಅವ್ರು ಮಾತಾಡಿದ್ರು ಮಾಸ್ತರ್ಗಳು, ಅವ್ರು ಮಾತಾಡಿ ಸುಮ್ಮ ಕೂತ್ರು.
ಹಾ ಹಾ, ಕೂತ್ರವ ತೆಳಗ
ಆಕಿ ಹಡ್ಯಾಕ ಕರ್ತಿರ್ತಾ ಅಂತ ಇದೇನೋ ಅಂತಲ್ಲ ಹಂಗಕ್ಕದ.
ಕಲ್ಲ ಹಾಕಲಿ ಯಾರು ಹೇಳಿ ಅವ್ರನ್ನ ಅಂತನ.
ಅವ್ರ ಮುಂದಿನ ಸಂದಿಗೆ ಅನ್ಬೋದು, ಆ ಹಡ್ಯಾಕಿ ಅದು ಎಲ್ಲ ಹೆಣ್ಮಕ್ಳಿಗೆ ಗೊತ್ತ ಅನ್ಬೋದು ಅವ್ರ ಕಡೆ.
ಹಾ ಹಾ,
ಒಂದು ಮಾತಿನ ತಾತ್ಪರ್ಯ ಹೇಳ್ಬೇಕಾಗ್ಯದ. ಪುಣ್ಯಕ್ಕನವ್ರ ಮಾತು ಹೇಳಿದ್ರು,
ಏನ್ ಹೇಳ್ತಾರ ಮಹಾರಾಜರು?
ಆ ನೀವು ಸ್ವಲ್ಪ ಸೈಡಿಗೆ ಸರೀರಿ, ಮೊದಲು ಹೆಣ್ಮಕ್ಳ ಮ್ಯಾಲ ಬರ ನಮ್ಮ ಹುಡುಗರು ತಲೆ ಒಂದ್ ತರ ಇದು ಅಕ್ಕದ.
ಸರಿ ನೀವು ಅಂತ
ಏನಕ್ಕದಪ್ಪ?
ಗುಳಿಗೇರು ತಗೊಂಡ್ಬರ್ತೀವಿ ಲೋಕಿಶಾಗ.
ಅಲ್ಲ, ಹೆಣ್ಮಕ್ಳ ಮ್ಯಾಲ ಬರ ನಿಮಗೇನಕ್ಕದ?
ಏನಾಕೈತಿಪ್ಪ ಅಂತದು?
ಅಲ್ಲೇ ಗಂಡಸರ ಮ್ಯಾಲ ಇದ್ರ ಸುಮ್ಮನೆ ಹೋಗುತ್ತೀರಿ.
ಅದನ್ನ ಕೇಳಬೇಡವ, ತಗದು ಬ್ಯಾರೆ ಅದು.
ಆ ನಾ ನಿಮ್ಗೆ ಕರ್ರಗಂದಿನೋ ಏನು ಕೆಂಪ್?
ಹ್ಮ್,
ನಾ ದಿಮ್ಮತನ ಸ್ಟೇಜಿಗೆ ಇಟ್ಟಿಲ್ಲ. ನನ್ ಜೋಡಿ ಅಂತ ತಕ್ಕಾರ ನಿಮ್ಮದು.
ಚಾಲೋ ಮಾಡ್ರಪ್ಪ ಪೆಣ್ಣದವ್ನು ಗಿದ್ದಾಕ.
ಅಲ್ಲ, ಮನ್ಯಾಗ ನಿಮ್ ಹ್ಯಾಂಡ್ರ ಅದಾರ, ಅಕ್ಕ ತಂಗಿ, ಮತ್ತ ಅಲ್ಲೇನೋ ತಲೆ ಏನು ಬ್ಯಾರೆ ಆಗಲ್ಲ ನಿಮ್ಮದು?
ಅಲ್ಲೇ ಬೇರೆ ಆತಾವ, ಹೊತ್ತಿ ಹೊತ್ತಿ ಗುಳಿಗೆ ಕೊಡ್ತಾರು.
ಆ ಅಲ್ಲ, ಏನ್ ನನ್ ಜೋಡಿ ಕಾರ್ಯಕ್ರಮ ಮಾಡಕ್ ಇವತ್ತು ಬಂದಿರಿ?
ಹಾ,
ತಲೆ ಹೆಂಗ ಬ್ಯಾರೆ ಆಗ್ತದ.
ಹೆಂಗ ಹಾಕದದು?
ಏನ್ ತಲೆಯನ್ನ ಕೆಡ್ತದೋ, ಏನ್ ತಲೆಯನ್ನ ಸುತ್ತ ಹೆಣ್ಮಕ್ಳ ಮ್ಯಾಲ ಬರೋಣ ಬ್ಯಾರೆ ಹೆಂಗ ಬ್ಯಾರೆ ಆಗ್ತದ?
ಹೆಂಗಪ್ಪ ಅದು?
ನನಗ ಸ್ವಲ್ಪ ಹೇಳ್ಬೇಕು ನೀವು.
ಏನ್ ತಲೆ ಸುತ್ತ ಆಯ್ತಿತ್ತು?
ಏನ್ ಕೆಡ್ತದೋ, ಏನ್ ಸುತ್ತ ಹಾಕದೋ, ಏನ್ ಶಾನೆ ಹಾಕಿರೋ, ಏನ್ ಬ್ಯಾರೆ ಹಾಕಿರಪ್ಪ ನೀವು ಹೆಣ್ಮಕ್ಳ ಮ್ಯಾಲ ಬರೋಣ?
ಹಾ, ಒಟ್ಟೆ ಹೆಣ್ಮಕ್ಳ ಮ್ಯಾಲ ಬಂದ್ರೆ ಒಟ್ಟೆ ಎತ್ತರ ಆಗತ್ತಪ್ಪ ಅವ್ರಿಗೆ.
ಆ ನೀ ಇನ್ನ ನಾನು ತವಲಿ ಆರು ತವಲಿ ನನ್ನ ಜೋಡಿ ಅದೀನಿ, ನೀನ್ ಏನ್ ಬ್ಯಾರೆ ಹಾಕದ ತಲಿ?
ನಿಮ್ಮನ್ನ ನಿಮ್ಮನ್ನ ನಿಮ್ಮನ್ನ
ಸುಮ್ಮ ಮಾತಾಡು. ಸಭಾ ಕುಡಿದ ಯೂಟ್ಯೂಬರ್ ಕುಡಿಯಾರ ನನ್ನ ಜೋಡಿ ಮಾತಾಡಬೇಡಂಗ.
ಆ ತಳ ಹಿಡಿದು ಬರ್ಬೇಕು.
ಇನ್ನೊಂದು ಮಾತು ಹೇಳಿ ಪುಂಡ್ಲಿಕ್ಕನ ನನಗ, ಇವತ್ತು ನಮ್ಮ ತಾಲೂಕದೊಳಗ ನಾ ಗಪ್ಪ ಕೂತೀನಿ.
ಏನ್ ಹೇಳ್ತಾರೆ ಮಹಾರಾಜರು? ಹಾ
ನಮ್ಮ ಹುಲಿ ಮಾತಾಡಕ್ ನಮ್ಮ ಹುಡುಗನ ಹಚ್ಚೇವಿ.
ಹಾ,
ನಿಮ್ಮ ಕುಬಿ ಏನದ ಅದನ್ನ ಮಾಡ್ಕೋರಿ.
ಕರೆ ಹುಲಿ.
ನಿಮ್ಮ ಕುಬಿ ನನ್ನ ಕುಬಿ ಅಲ್ಲ.
ಹಾ,
ನಿಮ್ಮ ಮಾಸ್ತರ್ ಏನ್ ಮ್ಯಾಲ ಮಾತಾಡಕ್ ಮಾಸ್ತರ್ ಹಚ್ಚಿಲ್ಲ, ಅವನ ಜೋಡಿ ಅಟ್ಟೆ ಕುಬಿ ಅಲ್ಲ. ನಿಮ್ ಯಾವ್ದಾರ ಒಟ್ರು ಎದ್ದು ನಿಂದ್ರಿ, ಒಟ್ರು ಎದ್ದು ನಿಂದ್ರಿ ಮ್ಯಾಕ.
ಹಾ,
ಆದ್ರ ಅಂಜು ಮಗಳದ ಹಡಲಗೇರಿ ಶಾಂತಾವ ಎಲ್ಲ ತಿಳ್ಕೊನಿ.
ಯಾವಾಗ ಅಂಜಿಲ್ಲ, ಇನ್ನು ಮುಂದೆ ಅಂಜಾಗಿಲ್ಲ.
ನಿಮ್ ಮಾಳಿಂಗರನ್ನ ಮಟ್ಟ ಮಾಡಿ ಒಟ್ರು ಬಾರಿ.
ಅಡ್ಯಾ
ಯಾರಿಗೆ ಅಂಜಲಿ ನಿನಗನ್ಸ್ತ ನಿನ್ನ ತಾಲೂಕಿನಾಗಲ್ಲ, ನೀನ್ ಊರಾಗ ಇಟ್ಕೋ.
ಅಡ್ಯಾ, ಹೆಂಗ ಬೇಕಲ್ಲ ನಾವು ಒಟ್ಟ
ಏನ್ ಡಾಲ್ ಇಡ್ತೀವೋ, ಕಡೆ ಇಡ್ತೀವೋ, ಬಂಗಾರ ಇಡ್ತೀವೋ, ಎದ್ರ ಹಡಕಿಡವ್ ನೀನು?
ಯಾವ ಇಡಾರದು ಅಲ್ಲೇವ ಮಂದಿ ಊರಾಗ ಬಂದು ಮಾತಾಡಿ ಹೋಗೋರು.
ನಿನ್ನ ತಾಲೂಕಲ್ಲ, ನಿನ್ನ ಮನಿ ಮುಂದೆ ಇಟ್ಕೊ, ನಿನ್ನ ಊರಾಗ ಇಟ್ಕೊ ಅಂಜಲ್ಲ.
ಹ್ಮ್,
ಯಾಕ ಅಂಜುದು?
ಯಾಕಂಜದಪ್ಪ
ತಲಿ ಬ್ಯಾರೆ ಅಲ್ಲ.
ಮಹಾರಾಜ್ರ?
ಪರ್ಸು ಇವ್ರಿಗೊಂದು ಮಾತು ಹೇಳೋದ,
ಏನಂತೇವ? ಏನು ಮಹಾರಾಜರು ಏನು ತಿಳ್ಕೊತಾರ ಅವರು?
ತಲಿ ಬ್ಯಾರೆ ಯಾಕಾಗ್ಬೇಕಾಗ್ಯದ? ಸ್ಟೇಜ್ ಒಂದ, ಹೌದಿಲ್ಲ?
ಅದ ಅದ ಇವ. ಹೌದು.
ಇವತ್ತು ಗಂಡು ಮಕ್ಕಳ ಜೋಡಿ ಮಾಡಿದ್ರು ಅದೇ ಹಡಕಿನ ಮಾಡ್ತೇವೆ, ಹೆಣ್ಮಕ್ಳ ಜೋಡಿ ಮಾಡಿದ್ರು ಅದೇ ಹಡಕಿನ ಮಾಡ್ತೇವೆ.
ಏನ್ ಮರಾಠಿ ಅದು ಹಾಡ್ತೀರಿಪ್ಪ ನೀವು?
ಎಲ್ಲಾರ ಜೋಡಿ ಮಾಡಿದ್ರು ಅಷ್ಟೇ ಮಾಡ್ಬೇಕಾಗ್ಯದ.
ಹಾ,
ನೀವೇನ್ ಮಾಡ್ತೀರಿ? ಕೆಲವು ಮಂದಿ ಅದಿರಿ ಹೆಣ್ಮಕ್ಳ ಮ್ಯಾಲ ಬರೋಣ ಪಟ್ಟಿ ಅಂಗಡಿ ಪಾರು ಗಿಚ್ಚ ಗಿಲಿಗಿಲಿ.
ಅದಿರಪ್ಪ ಅದಿರಿ ನೀವು. ಹಿಟ್ಟಿ ಏನದಾರು ಕೊಡುವ ಸ್ವಲ್ಪ ಚೂರು.
ಆ ನೀವ್ ಇಂಥವ್ ಹಾಡಿ ನನ್ನ ಮುಂದೆ ಮಾತಾಡಬೇಡ್ರಿ.
ಬ್ಯಾಡ್ರಿ ಮಹಾರಾಜ್ರ.
ದೈವಕ್ಕ ಪಟ್ಟಾಸುವಂಗ ಮಾತಾಡೋದದ ಹೇಳಿದ್ರವ್ರು.
ಅಡ್ಯಾ, ಏನಂತ ಹೇಳ್ತಾರ ಮಹಾರಾಜರು?
ಒಬ್ಬಾಕಿನ ಮಾಡಿಲ್ಲವ ಹೋಗಿ ಬಂದದ ಅರ್ಧ ಜೀವ.
ಕಲ್ಲು ಹಾಕಲಿ ಹೋಗ.
ಅದು ಕರೆನ ಅದ ವಿಷಯ, ಕರೆ ಅದ, ಕರೆಕ್ಟ್ ಹಾಡಿರಿ, ಹೌದಿಲ್ಲ?
ಆದವ ಕರೆ ಐತವು. ಹೌದು ಹೌದು.
ಅದಕ್ಕ ಮಾತಾಡ್ಬೇಕಾರ ಮಾತ ನಮ್ಮ ಬಾಯಿ ಏನಾಗಬೇಕು?
ಬಂಗಾರ ಕಣಿ ಆಗ್ಬೇಕವ.
ಬಂಗಾರ ಕಣಿ ಆಗಬೇಕಾಗ್ಯದ, ಬಚ್ಚಲ್ ಕುಣಿ ಅಲ್ಲ. ಆ ಬಚ್ಚಲ್ ಕುಣಿ ಆತಪ್ಪ ಅಂದ್ರ ಅದ್ರೊಳಗ ಬರೀ ಹೊಲಸನ ಆರ್ತದ.
ಕೆಟ್ಟ
ಬಂಗಾರ ಕಣಿ ಆತಪ್ಪ ಅಂದ್ರ ನಾಲ್ಕು ಮಂದಿ ಬಾಯೊಳಗ ಇರ್ತೇವಿ.
ಹೊಳಿತದ ಟಳ ಟಳ ಟಳ.
ಹಾ, ನೀ ಗಂಡ್ಮಕ್ಳ ಜೋಡಿ ಒಂದು ಹಾಡ್ಕಿ, ಹೆಣ್ಮಕ್ಳ ಜೋಡಿ ಹಾಡ್ಕಿ ಮಾಡಬೇಡ ಪುಂಡ್ಲಿಕ್ ಮಸ್ತಾರ.
ಮಹಾರಾಜರ
ಇದು ನನ್ನ ಕಡೆಯಿಂದ ಒಂದು ವಿನಂತಿ ಅದ ನಿನಗ.
ಆದಪ್ಪ ನಮ್ಮ ಕಡೆ ಅದ.
ನಿಮ್ ಮಾಸ್ತಾರರ ಮಾತಾಡು, ನೀ ಮಾತಾಡು, ನಮ್ಮದೆಲ್ಲ ಮಾತಾಡಿ ಮಾತಾಡಿ ಹಳಿದಾಗ್ಯದತ್ತ.
ಹಾ,
ಈಗ ಹೊಸ ಕಡೆ ಹೆಚ್ಚಾನಂತ.
ಓ
ನೀ ಇನ್ನ 10 ಮಂದಿ ತಂಬ.
ತಗೊಂಬರ್ಯಪ್ಪ, ಇನ್ನ ಜೀಪ್ನ ಜಾಗ ಮುಗಿತು ಮುಂದ.
ಆದ್ರ ಹೆಣ್ಮಕ್ಳ ಜೋಡಿನ ಅಷ್ಟೇ ಮಾಡು, ಗಂಡ್ಮಕ್ಳ ಜೋಡಿ ಮತ್ತ ಗಂಡ್ಮಕ್ಳು ಬರೋ ಅನ್ಸ್ತೀರೇನು?
ಯಾಕೆಪ್ಪ ಅದ್ಯಾಕ ಮಹಾರಾಜ್ರ?
ಹಂಗ ಮಾಡಬೇಡ್ರಿ.
ಹೌದು.
ಯಾಕಂದ್ರ ವಿಷಯ ತಳ ಹಿಡಿದು ಬರ್ಲಿ. ಬೆಂಕಿ ಅಂತ ದೇವರ ಜಾತ್ರೆ ನಡೆದದ.
ಮುಂದದಾನ ಬೀರಪ್ಪ.
ಆ ಬೀರಪ್ಪ ಅದರ ಬೀರಪ್ಪ ಅಮೋಕ್ಷಿತ ರೇವಣಸಿದ್ದ ಬುಳ್ಳಪ್ಪ ಏನೇನು ಪವಾಡ ಮಾಡ್ಯಾರ.
ಹಾ ಹಾ.
ಅಮೋಕ್ಷಿತ ಮಲ್ಕಾರ್ಸಿದ್ದ ಬುಳ್ಳಪ್ಪ ಮಾಧುಲಿಂಗ ಏನೇನು ಪವಾಡ ಮಾಡ್ಯಾರ.
ಮಾಡ್ಯಾರ ಮಾಡ್ಯಾರ.
ಅದನ್ನ ಹಾಡಿ ಮಾತಾಡಿ ಹೇಳ್ಬೇಕಾಗ್ಯದ.
ಹೌದು.
ವಿಷಯಗಳನ್ನು ಸಿದ್ಧಾಟಿ ಒಳಗ ಬಹಳ ಅಡಕಾಗ್ಯದ ಮಾಸ್ತರ.
ಹೌದು.
ಅವ ನಮ್ಮ ಮಾಸ್ತರ್ ಹೇಳಿದ,
ಏನ್ ಹೇಳ್ತಾರವ ಅನ್ನೋರು?
ನಮ್ಮ ತಾಲೂಕಿನೊಳಗ ಬಹಳ ಮಾತನಾಡಂಗಿಲ್ಲ, ಜಿಗಿದಾರ ಹಾಡಿಕೆ ಮಾಡಬೇಕು.
ತೋ ತೋ ತೋ, ಇವಪ್ಪ ಇವತ್ತ ಬಂದಿಲ್ವ ಯಪ್ಪ ಗುರುಗಳ ನಾವ.
ಏನ್ ಹೇಳ್ಬೇಕು ಇವ್ರಿಗೆ ನಾವು?
ಅಪ್ಪರ ಇವತ್ತ ಬಂದಿಲ್ರಿ ನಾವ್ ಇಲ್ಲಿ ತಾಲೂಕ.
ಹೌದಿಲ್ಲ? ಇರ್ಲಿ.
ಹೌದು.
ಯಾಕಂದ್ರೆ ನೀವು ಕೂರ್ಗಿ ಕೊಳ ಕಟ್ಟಿರಿ.
ಕಟ್ಟ್ಯಾರ ಕಟ್ಟ್ಯಾರ ಅವರು.
ನಾ ನಿಮಗ್ ಏನು ಅಂದಿಲ್ಲ, ನನ್ನ ಜೋಡಿ ನೀವು ತಕರಾರು ತೆಗಿದಲ್ಲ.
ಹಾ, ಇಲ್ಲ ಪಾಯಿಂಟ್.
ನಾ ಇನ್ನ ನಿಮಗ್ ತಡಿವೇ ಇಲ್ಲ.
ಹಾ.
ತಡದವ್ರಿಟ್ಟು ಮಾತು ಬಳಸ್ತೀರಿ ನೋಡ. ಮತ್ತ ನೀವು ಸಂಜೆ ಊರಿಗೆ ಹೋಗೋದು ಬಹಳ ಜಡ ಅದ ಇಲ್ಲೇ.
ಮಹಾರಾಜ್ರ.
ನಾ ಆದ್ರೆ ನಿಮ್ ಊರ್ ದಾಟಿ ಹೋಗಿರ್ಬೇಕಾರೆ ನಿಮ್ ಊರ್ ದಾಟಿಸೆ ಕೊಡ್ಲಾರ ಮಗಳದಿನ.
ಆಹಾ. ಅಡ್ಯಾ.
ವಿಚಾರ ಮಾಡಿ ಮಾತಾಡೋದದ, ವಿಷಯ ಜೋಡಿ ಬಡದಾಡೋದದ.
ಮಹಾರಾಜ್ರ. ಹೌದು.
ಮುಂದಿನ ಸಂಧಿಗೆ ಏನ್ ಮಾತಾಡ್ತೀರಿ ಮಾತಾಡ್ರಿ.
ಮಾತಾಡ್ರಿ.
ನೀವು ಮಾತಾಡೋದು ನೋಡ್ಕೊಂಡು ಮತ್ತೆ ನಾನು ಮಾತಾಡ್ತಾನ ದೈವಕ್ಕೆ ಮಾತು ಹೇಳಿ ಈಗ ನಾ ನುಡಿ ಚಾಲಾಡಿ ಸರ್ ಜೋಡಿ ಕಲಾವಿದ್ರಿ ಪಾಳೆ ಕೊಡು.
ಹೇಳುತ್ತ ಹೇಳುತ್ತ. ಹೋಗ್ಕೊಂಡು.